ಇಷ್ಟು ರೆಡಿ ಮಾಡಿದ್ವಿ, ಕಾಯಿ ಆಗ್ತಲ್ಲ ಪಟ್ಟ ಪಟ್ಟ ಅವರ್ನಲ್ಲಿ ಹಾಕಿ ಇದ್ರನ್ನ ಬೇಕ್ ಮಾಡೋದು ಈಗ ಪಟ್ಟ. Moment of truth. Veg Wonders ಅಲ್ಲಿ ರಾಶಿ ದಿನದಿಂದ ಸ್ವಲ್ಪ ಈ ಮಾಡರ್ನ್ ಫಾಸ್ಟ್ ಫುಡ್ ರೆಸಿಪಿ ಬಂದಿತ್ತಿಲ್ಲ. ನಂಗೆ ಬರ್ಗರ್ ಮಾಡೋಳು ರಾಶಿ ದಿನದಿನ ಆಸೆ ಇತ್ತು. ಆಮೇಲೆ ಅಂತೂ ರಜೆ ಮಾಡೋಳು ಅಂತ ಈಗ ಮಿಡ್ ಟರ್ಮ್ ಎಕ್ಸಾಮ್ ಇತ್ತು, ಅದು ಮುಗಿತು. ಸೊ ಇದನ್ನ ಅಕ್ಟೋಬರ್ ರಜೆ ಇದ್ದು ಬೆಳಗಿಂದ ಈಗ ನಾ ಬರ್ಗರ್ ಮಾಡ್ತಾ ಕೂತಿದ್ದೆ. ನಿಂಗಕ್ಕೂ ಹೆಂಗೆ ಹೇಳಿ ತೋರಿಸ್ತಿ ಬನ್ನಿ. ಈ ಆಲೂಗಡ್ಡೆ ಚೂರು ದೊಡ್ಡದಿದ್ದು, ನಾ ಯೂಶ್ವಲಿ 5 ಜನಕ್ಕೆ 4 ಆಲೂಗಡ್ಡೆ ಇಟ್ಕೊತಿ, ಬಟ್ ಈ ಸ್ವಲ್ಪ ದೊಡ್ಡ ದೊಡ್ಡದಿದ್ದಕ್ಕೆ ಬರೀ 3 ಹಾಕತಿ. 1 2 3.
ಅದು ಬೇಯಿಸ್ಕೇಳವ ಈಗ.
ಹಾ ಹೌದು.
ಫ್ರೆಂಡ್ಸ್, ಸುಮಾರು ದಿವಸದಿಂದ ಒಂದು ಕಾಟ ನಡೀತಾ ಇತ್ತು ಬರ್ಗರ್ ಮಾಡವು ಮನೇಲಿ ಹೇಳಿ. ಮೊನ್ನೆ ಫ್ರೆಂಚ್ ಫ್ರೈಸ್ ಮಾಡಿದ್ದ, ಇವತ್ತು ಬರ್ಗರಿಗೆ ಬಂದು ಮುಟ್ಟಿದ್ದ. ಸೊ ಅವ ಹೆಂಗೆ ಮಾಡ್ತಾ ಎಂಥದ್ದು ಹೇಳಿ ನೋಡ್ತಾಪ್ಪ, ನಾ ಅಷ್ಟು ತಾನೇ ಮಾಡ್ತೀನಿ, ನಾವು ಎಂತೂ ಮಾಡಲಿಲ್ಲ ಹೇಳೆಲ್ಲ ಹೇಳಿದ್ದ. ಹೆಂಗೆ ಮಾಡ್ತಾ ನೋಡೋಣ. ಮತ್ತು ಈಗ ನೋಡಿ ಅವ್ನು ತಡ್ಕೊಂಬ್ಲಾಗ್ತಾ ಇಲ್ಲ. ನಾ ಬಪ್ಪದ್ರೊಳಗೆ ಆಲ್ರೆಡಿ ಅವ ಸ್ಟವ್ ಆನ್ ಮಾಡಿ ಕಡಾಯಿ ಇಟ್ಟು ಅದಕ್ಕೆ ಹಸಿಮೆಣಸು ಬೆಳ್ಳುಳ್ಳಿ ಎಲ್ಲ ಹಾಕಿ ಎಣ್ಣೆಲ್ಲಿ ಇದೆ ಫ್ರೈ ಮಾಡ್ತಾ ಇದ್ದ. ನಾ ಹೇಳಿದ್ದೆ ನಾ ಬರ್ತಿ ತಡಿ ಹೇಳಿ. ನಾನು ಅಚ್ಚಿಗೆ ಹೋಗಿ ಇಚ್ಚಿ ಬರೋಷ್ಟ್ರಲ್ಲಿ ಇಷ್ಟು ರೆಡಿ ಮಾಡಿ
Masala, turmeric powder, red chilli powder, chaat masala ಸಾಕಷ್ಟು. ಈಗ
ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರ ಹಾಕ್ಯತ್ತಾ ಇದ್ದ.
ಸಾಕೋದಾ?
ಇನ್ನೂ ಸ್ವಲ್ಪ ಬೇಕು.
ಕೊರಿಯಾಂಡರ್ ಪೌಡ್ರು
ಅಲ್ಲೇ ಇದ್ದು ನೋಡು ಕೊಟ್ಟೆ. ಸ್ವಲ್ಪ ಇನ್ನೂ ಸ್ವಲ್ಪ ಬೇಕು.
ಆಯ್ತು. ಈಗ ಇದ್ರೊಳಗೆ ಹಾಕೋ. ಈಗ ಇನ್ನೂ ಮಸಾಲ ಹಾಕೋದಿದ್ದು ಇದ್ರ ಮೇಲೆ. ಚಾಟ್ ಮಸಾಲ, ಜೀರಾ ಪೌಡರ್, ಆಮ್ಚೂರ್.
ಆ ಬಾಟ್ಲಿಂದಯ
ಹಂಗಾರೆ ಇದೆಂಥದ್ದು?
ಅದೇ ಅಂತ ಬೇರೆ ಮಸಾಲೆ.
ಗರಂ ಮಸಾಲ ಇದು. Garam masala, bread crumbs.
Bread crumbs ಅದಕ್ಕೆ ಹಾಕವ?
ಚೂರು ಹಾಕೋ, ಅರ್ಧ ಟೀ ಸ್ಪೂನ್ ಹಾಕೋ. ಹಾಕಾಗ್ತದಾ? ಆಯ್ತು.
ಮಿಕ್ಸ್ ಮಾಡು ಸರಿ ಮಾಡಿ.
ಚೂರುಪ್ಪು. ಈಗ ಇದ್ರನ್ನ ಫ್ರಿಜ್ಜಲ್ಲಿ ಅರ್ಧ ತಾಸು ಇಡೋ.
ತಣ್ಣಗಾಗಲ್ಲಿ ಇಟ್ಕೊಳ್ಳವು ಫಸ್ಟು, ಕಡೆಗೆ ಫ್ರಿಜ್ಜಲ್ಲಿ ಇಡವು.
ಹಾ ಅದೇ. ಈಗ ಇದ್ರನ್ನ ಫ್ರಿಜ್ಜಲ್ಲಿ ಅರ್ಧ ಗಂಟೆ ಇಟ್ಟಾದ್ಮೇಲೆ ಇದ್ರಲ್ಲಿ ಹಿಂಗೆ ಆಲೂ ಟಿಕ್ಕಿದ ಶೇಪಿಗೆ ಹಿಂಗೆ ರೆಡಿ ಮಾಡಿ ಇಡಬೇಕು. ಕಡೆಗೆ ಇದ್ರ ಕಾರ್ನ್ಫ್ಲವರ್ ಸ್ಲರಿ ಮತ್ತೆ ಬ್ರೆಡ್ ಕ್ರಮ್ಸಲ್ಲಿ ಕೋಟ್ ಮಾಡಿ ಫ್ರೈ ಮಾಡಬೇಕು. ಈಗ ನಾ ಇಲ್ಲಿ ಚೂರು ಬ್ರೆಡ್ ಕ್ರಮ್ಸನ್ನು ಹಾಕ್ತಿ ಇಷ್ಟು. ಈಗ ಇದರಲ್ಲಿ ಚೂರು ನೀರು ಹಾಕ್ತಿ,
ಅದೆಂಥದು?
ಅದು ಕಾರ್ನ್ಫ್ಲವರು. ಈಗ ಚೂರು ಪೆಪ್ಪರ್ ಹಾಕ್ತಿ ಹಿಂಗೆ. ಇದ್ರ ಚೂರು ಸ್ಪೂನಿಂದ ಮಿಕ್ಸ್ ಮಾಡೋ. ಈಗ ಎಲ್ಲದೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಇದ್ರನ್ನ ಫಸ್ಟು ಹಿಂಗೆ ಇದರಲ್ಲಿ ಹಾಕ್ತಿ, ಅದು ಕಾರ್ನ್ಫ್ಲವರ್ ಸ್ಲರಿ.
ಎಂಥದು ಅದು?
ಈಗ ಇದ್ರನ್ನ ಬ್ರೆಡ್ ಕ್ರಮ್ಸಲ್ಲಿ ಹಾಕಿ ಫುಲ್ ಬ್ರೆಡ್ ಕ್ರಮ್ಸಿಗೆ ಕವರ್ ಮಾಡಿಬಿಡ್ತಿದ್ದೆ ಫುಲ್ ಹಿಂಗೆ.
ಸ್ವಲ್ಪ ಪ್ರೆಸ್ ಮಾಡವು ಅದನ್ನ ಅಂಟ್ಗಕ್ಕೆ,
ಫುಲ್ ಹಿಂಗೆ ಪ್ರೆಸ್ ಮಾಡವು.
ಶೇಪ್ ಹಾಳಪ್ಲಾಗ.
ಹಾಂ, ಮತ್ತೆ ಇದಕ್ಕೆ ಚೂರು ಶೇಪ್ ಕೊಡೋ, ಅದು ಯಾಕಂದರೆ ಪ್ರೆಸ್ ಮಾಡೋಕ್ಕೆ ಸ್ವಲ್ಪ ಶೇಪ್ ಹಾಳಪ್ಪ ಚಾನ್ಸಸ್ ಇರ್ತು. ಈಗ
ಅಲ್ಲಿಟ್ಕ, ಅಲ್ಲ ಎಣ್ಣೆ ಕಾಯವು.
ಅಲ್ಲಿ ಎಣ್ಣೆ ಕಾಯೋ ಅದಕ್ಕೆ ಇಲ್ಲಿ ಇಟ್ಕೊಂಡಿದ್ದೆ. ಈಗ ಇದ್ರನ್ನ ಇದರಲ್ಲಿ ಕೋಟ್ ಮಾಡಾತು. ಈಗ ಮತ್ತೆ ಬ್ರೆಡ್ ಕ್ರಮ್ಸನ್ನೆಲ್ಲ ಹಿಂಗೆ ಸ್ವಲ್ಪ ಇದ್ರ ಮೇಲೆ ಹಿಂಗೆ ಉದುರಿಸಿ ಹಿಂಗೆ ಮತ್ತೆ ಇದ್ರ ಬ್ರೆಡ್ ಕ್ರಮ್ಸಲ್ಲಿ ಸರಿ ಮಾಡಿ ಕೋಟ್ ಮಾಡೋ. ಬ್ರೆಡ್ ಕ್ರಮ್ಸಲ್ಲಿ ಕೋಟ್ ಮಾಡಿದ್ರೆ ಒಳ್ಳೆ ಕ್ರಿಸ್ಪಿಯಾಗಿ ಬಂತು. ಈಗ ಮತ್ತೆ ಇದಕ್ಕೆ ಶೇಪ್ ಕೊಡೋ. ಈಗ ಇಲ್ಲಿಟ್ಟು ಇಡೋ. ಈಗ ಮತ್ತೆ ಹಂಗೆ ಮಾಡೋ. ಚೂರು ಇದ್ರಲ್ಲಿ ಡಿಪ್ ಮಾಡ್ಕೊಡೋ.
ಎಣ್ಣೆ ಕಾಯಲಿಟ್ಟು ಗಂಜಿಯ.
ಹಾಂ, ಚೂರು ಇದ್ರ ಡಿಪ್ ಮಾಡೋ. ಹಾಂ, ಡಿಪ್ ಮಾಡಾದ್ಮೇಲೆ ಮತ್ತೆ ಅದೇ ಸೇಮ್.
ಕನ್ನ ಕನ್ನ
ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಟಾಯ್ತು.
ಕನ್ನ. ಈಗ ಎಣ್ಣೆ ಕಾದ್ದು ಅದಕ್ಕೆ ನಾನು ಇದ್ರ ಹಾಕ್ತಾ ಇದ್ದೆ. ಮತ್ತು ಅವು ಎಲ್ಲರೂ ಕೈ ಸುಟ್ಕೊಂಡ್ರೆ ಹೇಳಿ ನಾನೇ ಹಾಕಿದ್ದೆ.
ನಾನು ಆಗ್ತಿದ್ದೆ ಫ್ರೈ ಗೋಲ್ಡನ್ ಇದಪ್ಪಲ್ಲಿವರೆಗೆ ಫ್ರೈ ಮಾಡೋ. ಈಗ ಸಾಕು.
ಸರಿ, ಇದಾದಮೇಲೆ ಮತ್ತೊಂದು ಹಾಕಲ್ಲ.
ಈಗ ಆಯ್ತು, ಇದ್ರ ಫ್ರೈ ಮಾಡಿ. ಈಗ ಇದ್ರ ನಾ ಹೊರಗೆ ತೆಗಿ.
ಸಾವಕಾಶಿ.
ಈ ಗೋಲ್ಡನ್ ಬ್ರೌನ್ ಕಲರ್ ಬಂದ್ರೆ ನಿಂಗೆ ಪ್ಯಾಟಿ ಚಲೋ ಫ್ರೈ ಆಜೋಳ ಅಂತ. ಈಗ ನಾ ಇದ್ರನ್ನ ಇಲ್ಲಿ ಹಾಕತ್ತಿ. ಈಗ ನೆಕ್ಸ್ಟ್.
ಫ್ರೆಂಡ್ಸ್, ಈಗ ನೋಡಿ ನೆಕ್ಸ್ಟ್ ಎಲ್ಲ ಬರ್ಗರ್ ಮಾಡಲ್ಲ ಹೇಳಿ ಬನ್ನೆಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡ ಹಾಗೆ ಪ್ಯಾಟೀಸು ಎಲ್ಲ ರೆಡಿ ಆಜು. ಈಗಿನ್ನೆಲ್ಲ ಇದನ್ನ ಮಾಡ್ಲವು. ರಜೆಲೆಲ್ಲ ಇದೇ ಕೆಲಸ ನಡೀತಾ ಇರ್ತು.
ಇದು ಚೀಸ್ ಸ್ಲೈಸು. ನಾ ಮಯೋನೀಸ್ ಹಾಕ್ತಿ, ಆದ್ರೂ ನಂಗೆ ಸ್ವಲ್ಪ ಅಲ್ಲೇ ಕ್ರೀಮಿ ಬರ್ಗರ್ ಇಷ್ಟ, ಅದಕ್ಕೆ ನಾ ಇದ್ರ ಎಕ್ಸ್ಟ್ರಾ ಮಾಡಿ ಹಾಕತ್ತಿ. ಈಗ ನಾನು ತಂದೂರಿ ಮಯೋನೀಸ್ ಮಾಡ್ಕತ್ತಿ ನೋಡಿ. ಒಂದು 3 ಸ್ಪೂನ್ ಹಾಕತ್ತಿ ಇದ್ರನ್ನ.
ಹ್ಞೂ
ಇದೆಲ್ಲದಕ್ಕೂ ಬೇಕಾಗ್ತದೆ.
ಹಾಂ.
ಈಗ ಇದಕ್ಕೆ ಮಯೋನೀಸ್ ಹಾಕಾದ್ಮೇಲೆ ನಾ ಇದಕ್ಕೆ ಸಾಸ್ ಹಾಕ್ತಿ. ಸಾಸನ್ನ ಹಿಂಗೆ ಮಿಕ್ಸ್ ಮಾಡಾದ್ಮೇಲೆ ಈಗ ಇದಕ್ಕೆ ಪಿಜ್ಜಾ ಮಿಕ್ಸ್ ಹಾಕ್ತಿ ಫಸ್ಟು. ಇದು ಆಪ್ಷನಲ್ಲು, ಆದರೆ ನಾ ಹಾಕತ್ತಿ. ಹಾಂ, ಸಾಕು. ಈಗ ಆರಿಗ್ಯಾನೋ. ಕಡೆಗೆ ಅಟ್ ಲಾಸ್ಟ್ ಚಿಲ್ಲಿ ಫ್ಲೇಕ್ಸ್. ಕಡೆಗೆ ಇದು red chilli powder
Chilli flakes ಹಾಕಿದ್ಮೇಲೆ ಮತ್ತೆ ರೆಡ್ ಚಿಲ್ಲಿ ಪೌಡ್ರ್ ಬೇಕಾಗ್ತಿಲ್ಲ.
ಚೂರು.
ಹ್ಞೂ.
ಈಗ ಮಿಕ್ಸ್ ಮಾಡು. ಈಗ ನೋಡಿ ಎಂತ ಮಸ್ತ್
ಕ್ರೀಮಿ ಆಯ್ತಲ್ದ ಈಗ.
ಮಸ್ತ್ ಆಜು ನೋಡು.
ಹ್ಞೂ.
ಈಗ ನನ್ನ ಬನ್ನಿಗೆ ಇದ್ರ ಹಾಕತ್ತಿ ಫಸ್ಟು.
ಓ, ಫಸ್ಟ್ ನಿಂಗೆ ಯಾವ?
ಹಾಂ, ಫಸ್ಟ್ ನಂಗೆ ಹಾಕತ್ತಿ. ಈಗ ನೋಡಿ, ಫಸ್ಟ್ ಇದರಲ್ಲಿ ಹಿಂಗೆ ಮಾಡಿ ಫುಲ್ ಸ್ಪ್ರೆಡ್ ಮಾಡ್ಕೊಳ್ಳವು. ಹಾಂ, ಕಡೆಗೆ ಪ್ಯಾಟಿ ಹಾಕ್ಕಡವು. ನಾನು ಯಾವ್ದು ಹಾಕೊಳ್ಳಿ? ನಾ ಇದ್ರ ಹಾಕತ್ತಿ.
ಹ್ಞೂ, ಚಲೋ ನೋಡಿ ತಂಗಕ್ಕೆತ್ತ.
ನನಗೆ ಚಲೋ ಬೇಕು. ಹಾಂ, ಈಗ ಇದ್ರ ಮೇಲೂ ಮತ್ತೆ ಇದ್ರ ಹಾಕೋ. ಕಡೆಗೆ ನಾನು ಒಂದು ಚೀಸಿನ ಸ್ಲೈಸು. ಕಡೆಗೆ ಹಾಂ, ಆನಿಯನ್ನು, ಒಂದು ಆನಿಯನ್ನು.
ಓನಿಯನ್ ಹಾಕಿದ್ದಿಲ್ಲ.
ನನಗೆ ವೆಜಿಟೇಬಲ್ಸ್ ಅಷ್ಟು ಇಷ್ಟ ಆಗ್ತಿಲ್ಲ, ನಾನು ಸ್ವಲ್ಪ ತಿನ್ನಿಪ್ಪ ಆನಿಯನ್ ಹಾಕತ್ತಿ.
ಹಾಂ.
ತಡಿ, ಹಾಂ ಸಾಕಾಗ್ತು. ಈಗ ಇದ್ರ ಮೇಲೆ ಮತ್ತೆ ಸ್ವಲ್ಪ ಕೆಚಪ್ ಹಾಕವು. ಈಗ ಮತ್ತೆ ಇದ್ರ ಹಾಕಲಿಲ್ಲ, ಈಗ ಬರೀ ಕೆಚಪ್ ಹಾಕವು. ಹಾಂ, ಸಾಕು. ಈಗ ಇದ್ರ ಮಿಕ್ಸ್ ಮಾಡು. ಮಿಕ್ಸ್ ಅಲ್ಲ, ಸ್ಪ್ರೆಡ್ಡು. ಹಿಂಗೆ ಸ್ಪ್ರೆಡ್ ಮಾಡು. ಈಗ ಇದ್ರ ಮೇಲೆ ಮತ್ತೆ ಸಾಸ್ ಹಾಕಿ ಇದ್ರ ಕ್ಲೋಸ್ ಮಾಡು. ಒಂದ್ಸತಿ ಇಲ್ಲಿ ಇಡ್ತಿ. ಹಾಂ, ಸಾಸ್ ಹಾಕಿ, ಸಾಸ್ ಹಾಕಿ ಇದ್ರ ಮೇಲೆ ಹಿಂಗಿಟ್ಟು ಕ್ಲೋಸ್ ಮಾಡ್ತಿ. ಈಗ ಇದ್ರನ್ನ ಅವನಲ್ಲಿ ಸ್ವಲ್ಪ ಹೊತ್ತು ಇಡೋ ಅಂತ ಕೇಳಿ. ಈಗ ಇಲ್ಲಿ ಇಪ್ಪದು ಚೀಸ್ ಇದ್ದಲ್ಲಿ, ಚೀಸ್ ಮೆಲ್ಟ್ ಹಾಕು.
ಮೆಲ್ಟ್ ಆಗೋ.
ಈಗ ಒಂದು 5 ನಿಮಿಷ ಅಮ್ಮನ ಹತ್ರ ಅವನಲ್ಲಿ ಇಡಲಿಡ್ತಿ. ಸಾರಿ, ಇದ್ರ ಹಿಂಗೆ ನೋಡಿ, ನೋಡಲಂತರೂ ಮಸ್ತ್ ಕಾಣ್ತಿದ್ದು. ಈಗ ಅವನಲ್ಲಿ ಇಡೋಣ ಬನ್ನಿ.
ಫ್ರೆಂಡ್ಸ್, ಮತ್ತು ರಜೆಲಿ ನಂಗೆ ಎಲ್ಲಿ ಹೋಗಿದ್ಯಾ ಹೇಳೆಲ್ಲ ನಾನು ಒಂದಷ್ಟು ಟ್ರಿಪ್ ವ್ಲಾಗನ್ನು ಹಾಕ್ತಾ ಇದ್ದೆ. ನಿಂಗೆ ಏನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿಲ್ಲ ಹೇಳಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸೃಜನ್ನು ಇನ್ನೂ ಒಂದು ಕೆಲವೊಂದು ರೆಸಿಪಿ ಮಾಡಿದ್ರೆ ಅದನ್ನು ಕೂಡ ನಾನು ಪೋಸ್ಟ್ ಮಾಡ್ತೀನಿ.
ರೆಡಿ ಮಾಡಿದ್ವಿ, ಕಾಯಿ ಹಾಕ್ತಿಲ್ಲ, ಪಟ್ಟ ಪಟ್ಟ ಅವನಲ್ಲಿ ಹಾಕಿ ಇದ್ರನ್ನ ಬೇಕ್ ಮಾಡೋದು ಈಗ ಪಟ್ಟ. ಫೈನಲಿ ಆಯ್ತು. ಓಕೆ, ಇಲ್ಲಿ ಹೌದು ಸಿಕ್ಕಾಪಟ್ಟೆ ಬಿಸಿ ಇದ್ದು, ಇಲ್ಲ ಸಿಕ್ಕಾಪಟ್ಟೆ ಬಿಸಿ ಇದ್ದು ಮುಟ್ಟೆ ಆಗ್ತಿಲ್ಲ.
ಬಿಸಿ ಇತ್ತು, ಬಿಸಿ
ತಡಿ, ಒಂದು 2 ಮಿನಿಟ್ಸ್ ಕೂಲ್ ಆಗಲಿ ಅದು.
ಬರ್ಗರ್ ಆತು. ಇಲ್ಲಿ ನೋಡಿ ಎಲ್ಲ ಹರಡಿಟ್ಟಿದ್ದ ಹೆಂಗಿದ್ದು ಹೇಳಿ. ಕಡೆಗೆಲ್ಲ ಕ್ಲೀನ್ ಮಾಡೋದು ನಮ್ಮ ಕೆಲಸ.
Moment of truth. Okay, finally ಬಿಸಿ ಸ್ವಲ್ಪ ತಣ್ಣದು. ಈಗ ನೋಡ್ತೀಯ.
ಚಲೋ ಅಜ ಹೇಳಲಾಗ್ತಾ ಇಲ್ಲ. ಅವತಾರ ನೋಡಿ ಬದಿದೆಲ್ಲವ.
ಸೂಪರ್ ಆಗಿ ಎಗ್.
ಮ್ಯಾಕ್ಡಿ ಬರ್ಗರ್ ಹಂಗೆ ಅಜ.
ಮ್ಯಾಕ್ಡಿ ಹಂಗಾಜು ಸೀರಿಯಸ್ಲಿ ಮಸ್ತ್ ಆಜು. ಇನ್ನು ರಾಜನ್ ಮ್ಯಾಕ್ಡಿಗೂ ಹೋಗ್ತಿದ್ದು ಅಂದ್ರೆ.
ಸಖತ್ತಾಗಿದೆ ಫ್ರೆಂಡ್ಸ್. ಸೇಮ್ ನೀವು ಮ್ಯಾಕ್ಡಿಲ್ ಹೆಂಗೆ ತಿಂತೀರಾ ನೋಡಿ, ಸೇಮ್ ಅದೇ ಟೈಪ್ ಆಗಿದೆ. ನೀವು ಈ ರೆಸಿಪಿ ಒಂದ್ಸರಿ ಪಕ್ಕ ಟ್ರೈ ಮಾಡಿ.
ಸೃಜನ್ ರೆಸಿಪಿ.
ಹಾ ಅಮ್ಮ ಹೆಂಗಾಜು ನೋಡಿ ಹೇಳು.
ಇದೆ ಒಳ್ಳೆ ಒಂದು ಬೆಳಗಿಂದ ಇದೇ ಕೆಲಸ ಅವನಿಗೆ. ಟಿಕ್ಕಿಗೆ ಆಲೂ ಬೇಯಿಸ್ಕೊಂಡು ಅದರೆಲ್ಲ ಮಾಡಿ ಈಗಂತೂ ಬರ್ಗರ್ ಆಸೆ ಇವತ್ತು ಮುಗುತ್ತಾ.
ಹಾ, ಇವತ್ತು ಮುಗಿತು.
ನಿನ್ನೆ ಫ್ರೆಂಚ್ ಫ್ರೈಸ್ ಮಾಡಿದ್ದ, ಇವತ್ತು ಬರ್ಗರ್ ಮಾಡಿದ್ದ. ಹೆಂಗಜ್ಜು ನೋಡೋಣ. ಸಿಹಿ ಕಹಿ ಚಂದ್ರು ಹೇಳ್ದಂಗೆ ಹೇಳಿದೆ.
ಹಾ ಹಾ
ಬಾರಿ ಮಸ್ತಾಜು. ಗುಡ್ ಬಾಯ್.
Thanks. ಇನ್ಮೇಲೆ ಅಜ್ಜಿ ನೋಡು.
ತಗ ಒಂದು ಬೈಟ್ ಬೇಕಾ?
ಹಾ.
ಹ್ಞೂ, ಅದಕ್ಕೆ ಕೇಳಿದ್ರೆ ಯಾರು ಬೇಡ ಅದನ್ನು.
ಮಕ್ಕಳು
ನಿಜವಾಗ್ಲೂ ರಾಶಿ ಚಲೋ ಅಜು ಬರ್ಗರು, ಒಳ್ಳೆ ಮ್ಯಾಕ್ಡೇಲ್ ತಿಂದಂಗೆ ಅಜು. ಫ್ರೆಂಡ್ಸ್, ಸೃಜನ್ ಮಾಡಿದ ಬರ್ಗರ್ ನಿಂಗಕ್ಕೆಲ್ರಿಗೂ ಇಷ್ಟ ಅಜೋಳ ಅನ್ಕತ್ತಿ. ಇಷ್ಟ ಆದರೆ ಗೊತ್ತೇ ಇದ್ದು ಅಲ್ದ, ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅಂತಕೆಂದ್ರೆ ಸಣ್ಣವ ಒಂದು ಇಷ್ಟು ಚಲೋ ಮಾಡಿ ಬರ್ಗರ್ ಮಾಡಿದ್ದ, ಒಂದು ಲೈಕ್ ಇರಲಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.